Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಂ ಹಾಸ್ಪಿಟಲ್ ಹತ್ರ ಬರ್ತಾನೆ. ಅದು ನೋಡಿ ಈ ಅಣ್ಣ ಒಂದು ಎಲ್ಲಿ ಹೋಗಿ ಎಂತ ಸಹ ಮಾಡಿದ್ರು ಇಲ್ಲಿ ಹೋಗುದನ್ನ ಬಿಡೋಲ್ವಲ್ಲ ಅಂತ ಮುನ್ನ ಹೇಳ್ತಾನೆ. ಹೌದೌದು, ಹಂಗಂತ ಪ್ರಶ್ನೆ ಕೇಳಲಿಕ್ಕಿಲ್ವಲ್ಲ ಅಂತ ವಿಕ್ರಮ್ ಹುಡ್ಗ ಹೇಳ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಮನೇಲಿ ಎಲ್ರೂ ತಲೆ ಕೆಡ್ಸ್ಕೊಂಡ್ ಕುಂತಿರ್ತಾರೆ, ಏನ್ ಮಾಡೋದ್ ಮುಂದೆ ಅಂತ. ನಾನು ಐಶ್ವರ್ಯನೊಟ್ಟಿಗೆ ಮಾತಾಡ್ತೇನೆ, ಅವಳಿಗೆ ಹೀಗೆಲ್ಲ ಆಗ್ಬಾರ್ದಿತ್ತು, ಯಾರಿಗೆ ಗೊತ್ತು ಅವಳಿಗೆ ಇನ್ನ ಒಳ್ಳೆ ಹುಡ್ಗ ಸಿಗ್ಬೋದಲ್ಲ ಅಂತ ವೇದ ಹೇಳ್ತಾಳೆ. ಇದಕ್ಕೆಂತ ಮಾಡೋದು, ನಮ್ ಅಂಗಡಿ ಕತೆ ಎಂತ ಅಂತ ಉಮಾ ಹೇಳ್ತಾರೆ. ನನಗಂತೂ ಎಷ್ಟು ದುಃಖ ಆಗಿದೆ ಅಂದ್ರೆ ಅಳು ಕೂಡ ಬರ್ತಾ ಇಲ್ಲ ನನ್ಗೆ, ಎಂತ ಮಾಡೋದೀಗ, ಮುಗೀತು ಎಲ್ಲ ಮುಗೀತು ಅಂತ ಜಯಣ್ಣ ಹೇಳ್ತಾರೆ. ಎಂತ ಮುಗಿಲಿಲ್ಲ ಪಪ್ಪ, ಯಾಕ್ ಬೇಜಾರು ಅಂತ ಪ್ರಣಿ ಹೇಳ್ತಾನೆ. ಪಪ್ಪ ನಾನೊಂದು ಹೊಸ ದಾರಿ ಹುಡುಕ್ತಾನೆ ಪಪ್ಪ, ನೀವು ಚಿಂತೆ ಆಗ್ಬೇಡಿ, ಆರಾಮಿರಿ ಆಯ್ತಾ, ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ಮನ್ನ ಅಂತ ವೇದ ಹೇಳ್ತಾಳೆ. ಎಂತ ದಾರಿನೂ ಬೇಡ ಮಗಳೇ, ನಾವೆಲ್ಲಾದ್ರೂ ಕೂಲಿನಲ್ಲಿ ಮಾಡ್ಕೊಂಡಿರುವ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ನೀವು ಮಂಡ್ಯದಿಂದ ಇಲ್ಲಿ ಬಂದು ಸೆಟ್ಲ್ ಆಗುವಾಗ ಇಲ್ಲಿ ಹೊಸ ಅಂಗಡಿ ಓಪನ್ ಮಾಡ್ತೀರಾ ಅಂತ ನಿಮ್ಗ್ ಗೊತ್ತಿತ್ತಾ? ನಿಮ್ ತಮ್ಮ ದುಬೈಗೆ ಹೋಗ್ತಾರೆ ಅನ್ನೋ ವಿಷಯ ನಿಮ್ಗೆ ಗೊತ್ತಿತ್ತಾ? ನೀವೇ ಹೇಳಿ ಅಂತ ವೇದ ಹೇಳ್ತಾಳೆ. ಅದು ಆ ಕಾಲ ಮಗಳೇ, ಆಗ ಈಗೆಲ್ಲ ಇರ್ಲಿಲ್ಲ ಅಂತ ಉಮಾ ಹೇಳ್ತಾರೆ. ಅಮ್ಮ ಆ ಕಾಲಕ್ಕಿಂತ ಈ ಕಾಲದಲ್ಲಿ ಅವಕಾಶ ಜಾಸ್ತಿ ಅಮ್ಮ, ನೋಡಿ ನೀವ್ ಯಾರು ಸಹ ಚಿಂತೆ ಮಾಡ್ಬೇಡಿ, ನಾನ್ ನಿಮ್ಮೆಲ್ರನ್ನೂ ಚೆನ್ನಾಗ್ ನೋಡ್ಕೋತೇನೆ, ನಾವೇನಾದ್ರೂ ಒಂದು ಹೊಸದ್ ಮಾಡುವ ಪ್ಲೀಸ್ ಪಪ್ಪ ಅಂತ ವೇದ ಹೇಳ್ತಾಳೆ. ಏನು ಮಾಡೋದು ಬೇಡ ಮಗಳೇ, ಈ ಅಂಗಡಿ ತರ ಅವನ್ ಅದನ್ನು ಕಿತ್ಕೊಂತಾನೆ ಅಂತ ಜಯಣ್ಣ ಹೇಳ್ತಾರೆ. ಅಂಗಡಿನ? ಇಲ್ಲ ಪಪ್ಪ, ಅಂಗಡಿ ಕಾಗದ ಆ ಗೂಂಡ ವಿಕ್ರಮ್ ಕೈಲಿ ಅಷ್ಟು ಸುಲಭವಾಗಿ ಹೇಗೆ ಸಿಕ್ತು ಅಂತ ವೇದ ಕೇಳ್ತಾಳೆ. ಆ ಸುಬ್ಬಣ್ಣನ್ ಮನೆಯವರು ಆ ಜಾಗನೆಲ್ಲ ಅವನಿಗ್ ಮಾರಿದಾರಕ್ಕ, ಅದೇ ಆಗಿದ್ದು ಅಂತ ಪ್ರಣಿ ಹೇಳ್ತಾನೆ. ಪ್ರಣಿ ಆದ್ರೂ ಸಹ ಅಷ್ಟು ಸುಲಭವಾಗಿ ಹೇಗೆ ಕೊಡ್ತಾರೆ ಪಾಪ, ನೀವು ನನ್ನೊಟ್ಟಿಗೆ ಬನ್ನಿ, ನಾನು ಹೇಳ್ತೀನಿ ಬನ್ನಿ ಪಾಪ ಪ್ಲೀಸ್ ಅಂತ ಹೇಳಿ ಸುಬ್ಬಣ್ಣ ಮನೆಗೆ ಕರ್ಕೊಂಡು ಹೋಗ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ವಿಕ್ರಮ್ ಬಂದು ಶೆಟ್ರ ಹತ್ರ ಆಶೀರ್ವಾದ ತಗೊಂತಾನೆ. ಎಂತ ವಿಷಯ ಅಂತ ಶೆಟ್ರು ಕೇಳ್ತಾರೆ. ಅದೇ ಶೆಟ್ರೆ, ಹುಡುಗಿಯ ಅಂಗಡಿ ಉಂಟಲ್ಲ ಆ ಜಾಗ ಇನ್ಮೇಲೆ ನಮ್ದು ಅಂತ ವಿಕ್ರಮ್ ಹೇಳ್ತಾನೆ. ಓ ಗ್ರೇಟ್ ಅಂತ ಶೆಟ್ರು ಹೇಳ್ತಾರೆ. ಅವ್ರ ಮರ್ಯಾದೆನೆಲ್ಲ ತೆಗ್ದಾಯ್ತು, ಇನ್ ಮುಂದೆ ಅವಳು ನಮ್ ಸುದ್ದಿಗ್ ಬರಲ್ಲ ಶೆಟ್ರೆ ಅಂತ ವಿಕ್ರಮ್ ಹೇಳ್ತಾನೆ. ನೋಡಿದ್ಯಾ ದಾಮೋದರ್, ನಿನ್ನ ಮಗನಿಗೆ ಒಂದು ಕೆಲ್ಸ ಹೇಳಿದ್ರೆ ಸಾಕು, ಅದನ್ನ ಅವ ಮಾಡೇ ಮಾಡ್ತಾನೆ, ಅದ್ರಲ್ಲಿ ಎಂತ ಅನುಮಾನ ಸಹ ಇಲ್ಲ ಅಂತ ಶೆಟ್ರ್ ಹೇಳ್ತಾರೆ. ಹೌದು ಶೆಟ್ರೆ, ಅವ ಮಾತ್ ಕೊಟ್ರೆ ಅದನ್ನ ಮಾಡೇ ಮಾಡ್ತಾನೆ, ಆದ್ರೆ ಸ್ವಲ್ಪ ಸಿಟ್ ಕಡಿಮೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ಅಂತ ದಾಮೋದರ್ ಹೇಳ್ತಾರೆ. ಮನುಷ್ಯನಿಗೆ ಅದು ಸಹ ಕೆಲವೊಮ್ಮೆ ಬೇಕಾಗ್ತದೆ. ಸರಿ ವಿಕ್ರಮ್, ಇನ್ನು ಮುಂದೆ ನೀನ್ ಸ್ವಲ್ಪ ಡೀಲ್ ಬಗ್ಗೆ ಗಮನ ಕೊಡು, ದುಬೈಯಿಂದ ಒಂದು ಕನ್ಸೈನ್ಮೆಂಟ್ ಬರ್ಬೇಕಿತ್ತು, ಸ್ವಲ್ಪ ಲೇಟ್ ಆಗ್ತಾ ಉಂಟು, ಅದೇನಂತ ಹೋಗಿ ಸ್ವಲ್ಪ ನೋಡು ಅಂತ ಹೇಳಿ ಶೆಟ್ರು ಅಲ್ಲಿಂದ ಹೋಗ್ತಾರೆ. ಇನ್ನೆಂತ ಎಲ್ಲ ಆಯ್ತಲ್ಲ, ಅವಳ ರಗಣೆನ ಇಲ್ಲಿಗೆ ಬಿಟ್ಬಿಡು ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ ನೋಡೋಣ ಆಯ್ತಾ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಸುಬ್ಬಣ್ಣನ್ ಮನೆಗ್ ಬಂದಿರ್ತಾರೆ. ಸುಬ್ಬಣ್ಣನ ಹೆಂಡತಿ ಅವ್ರನ್ನ ನೋಡಿ ತುಂಬಾನೇ ಅಳ್ತಾ ಇರ್ತಾರೆ. ಅಮ್ಮ ದಯವಿಟ್ಟು ಅಳ್ಬೇಡಿ, ಅಲ್ಲ ನೀವೀಗೆ ಅಳ್ತಾ ಇದ್ರೆ ನಾವ್ ಎಂತ ತಿಳ್ಕೊಬೇಕು ಹೇಳಿ, ತಮ್ಮಯ್ಯ ಹೇಳಿ ಅವತ್ತೆಂತ ಆಯ್ತಂತ, ಅಲ್ಲ ನಾವು ಸುಬ್ಬಣ್ಣನಿಗೆ ಹಣ ಕೊಟ್ಟಿರೋ ವಿಷಯ ನಿಮ್ಗೆ ಗೊತ್ತುಂಟಲ್ಲ ಅಂತ ವೇದ ಕೇಳ್ತಾಳೆ. ಗೊತ್ತಿತ್ತು, ಆದ್ರೆ ನಾನೇನ್ ಮಾಡೋದು ಹೇಳಿ ಅಮ್ಮ, ಆ ಸೆಟ್ರ ಕಡೆಯವರು ಗಲಾಟೆ ಮಾಡಿ ಪೇಪರ್ಗೆ ಸೈನ್ ಹಾಕಿಸ್ಕೊಂಡು ಹೋದ್ರು, ಅವರ ಎದುರು ಮಾತಾಡ್ಲಿಕ್ಕೆ ಆಗ್ತದೆ ಹೇಳಿ? ನನ್ನ ಗಂಡ ಹೋದ್ಮೇಲೆ ಜೀವನನೇ ಕಷ್ಟ ಆಗಿದೆ, ಮಗಳ ಭಾರನು ನನ್ ಮೇಲೆ ಇದೆ, ನಾನು ಏನ್ ಮಾಡೋದು ಹೇಳಿ, ನೀವು ಕೊಟ್ಟೋ ಹಣ ಸೆಟ್ರಿಗೆ ಕೊಟ್ಟಾಗಿತ್ತು, ಆದ್ರೆ ಆ ಶೆಟ್ರ ಕಡೆಯವರು ಹಣನೇ ಬರ್ಲಿಲ್ಲ ಅಂತ ಹೇಳಿದ್ರು. ಸೈನ್ ಹಾಕಿದ್ರೆ ಹಣ ಸಿಗ್ತದೆ, ಜೀವನಕ್ಕೇನಾದ್ರೂ ಆಗ್ತದೆ ಅನ್ನೋ ಉದ್ದೇಶದಿಂದ ನಾನು ಹೀಗೆ ಮಾಡಿದೆ. ಆದ್ರೆ ನಿಮ್ಗೆ ಮೋಸ ಮಾಡುವ ಯಾವ ಕೆಟ್ಟ ಉದ್ದೇಶನೂ ನನ್ಗಿರ್ಲಿಲ್ಲ, ನನ್ನನ್ನ ದಯವಿಟ್ಟು ಕ್ಷಮಿಸಮ್ಮ ಅಂತ ಸುಬ್ಬಣ್ಣನ ಹೇಳ್ತಿ ಹೇಳ್ತಾ ಇರ್ತಾರೆ. ಅಮ್ಮ ಇಲ್ ನೋಡಿ, ನಿಮಗೆ ಕಷ್ಟ ಆಗಿದೆ, ನಂಗೆ ಸಾಗುಂಟುಂಟು, ಆದ್ರೆ ನಮಗೂ ಅನ್ಯಾಯ ಆಗಿದೆ ಅಲ್ವಮ್ಮ. ಅಮ್ಮ ನಮ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಈ ತರ ಮೋಸ ಆದ್ರೆ ನಾವ್ ಹೇಗೆ ಬದುಕೋದು ಹೇಳಿ, ನಮ್ಗೆ ಕಷ್ಟ ಆಗಲ್ವಾ? ನೋಡಿ ನಾವ್ ನಿಮ್ಮನ್ನ ಹಣ ಕೇಳ್ತಾ ಇಲ್ಲ, ಆದ್ರೆ ಅನ್ಯಾಯದ ವಿರುದ್ಧ ಹೋರಾಡ್ಬೇಕಲ್ವಾ ಅಂತ ವೇದ ಹೇಳ್ತಾಳೆ. ಬೇಡಮ್ಮ, ಅವ್ರ ಹಿಂದೆ ಹೋಗ್ಬೇಡ, ಆ ಜನ ಸರಿ ಇಲ್ಲ, ಅವರ ಹಿಂದೆ ಹೋದ್ರೆ ಜೀವ ತೆಗಿಯಕ್ಕೂ ಹಿಂದೆ ಮುಂದೆ ನೋಡಲ್ಲ, ಜೀವ ಉಳಿದ್ರೆ ಬೇಡ್ಕೊಂಡಾದ್ರೂ ತಿನ್ಬಹುದು, ಇದನ್ನ ಇಲ್ಲಿಗೆ ಬಿಟ್ಬಿಡಮ್ಮ ಅಂತ ಸುಬ್ಬಣ್ಣನ ಹೆಂಡತಿ ಹೇಳ್ತಾರೆ. ಅದನ್ ಕೇಳಿ ವೇದ ಮತ್ತೆ ಜಯಣ್ಣ ಇಬ್ರು ಅಲ್ಲಿಂದ ಹೊರಡ್ತಾರೆ. ಹಾಗೆ ದಾರಿಯಲ್ಲಿ ಬರ್ಬೇಕಾದ್ರೆ ಗಾಡಿ ಕೆಟ್ಟೋಗುತ್ತೆ. ಎಷ್ಟೇ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಆಗ್ತಾರಲ್ಲ. ಎಂತಾಯ್ತು ಮಗಳೇ ಅಂತ ಜಯಣ್ಣ ಕೇಳ್ತಾರೆ. ಗೊತ್ತಿಲ್ಲ ಪಾಪ, ಸಡನ್ ಆಗಿ ಸ್ಟಾಪ್ ಆಯ್ತು ಅಂತ ವೇದ ಹೇಳ್ತಾಳೆ. ನೋಡು ಸ್ವಲ್ಪ ಸ್ಟಾರ್ಟ್ ಮಾಡು, ಹಾಗೇನೆ ಎಕ್ಸಿಲೇಟರ್ ಕೊಡು ಅಂತ ಜಯಣ್ಣ ಹೇಳ್ತಾರೆ. ಹಾಗೆ ವೇದ ಹಿಂದೆ ತಿರುಗಿ ನೋಡ್ತಾಳೆ, ಅಲ್ಲಿ ವಿಕ್ರಮ್ ಇರ್ತಾನೆ. ಜಯಣ್ಣ ಕೂಡ ವಿಕ್ರಮ್ನ ನೋಡ್ತಾರೆ. ನೋಡ್ ಮಗ್ಳೆ, ಈಗ ನೀನ್ ಅವ್ರ ಜೊತೆ ಏನು ಮಾತಾಡೋದಕ್ ಹೋಗ್ಬೇಡ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ನನ್ಗೆಂತ ಹುಚ್ಚ, ಸುಮ್ಮನೆ ಅವರೊಟ್ಟಿಗೆ ಜಗಳ ಆಡ್ಲಿಕ್ಕೆ ನನಗ್ ಮೊದ್ಲೇ ಅವ್ರ ಕಂಡ್ರೆ ಆಗುದಿಲ್ಲ, ಅಲ್ಲ ಇದೇ ಟೈಮಲ್ಲಿ ಇದು ಬೇರೆ ಕೈ ಕೊಡ್ಬೇಕಾ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಇಳಿ, ನಾನೊಂದ್ಸಲ ಸ್ಟಾರ್ಟ್ ಮಾಡಕ್ ನೋಡ್ತೀನಿ ಅಂತ ಜಯಣ್ಣ ಹೇಳ್ತಾರೆ. ವಿಕ್ರಮ್ ಕೆಳಗಡೆ ಇಳಿದು ವೇದ ಗಾಡಿ ಹತ್ರ ಬರ್ತಾನೆ. ಇರಿ ಪಪ್ಪ ಒಂದ್ ನಿಮಿಷ, ಒಮ್ಮೊಮ್ಮೆ ಈ ತರ ಆಗ್ತದೆ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಸ್ಟಾರ್ಟ್ ಆಗ್ತದೆ, ಈಗ ಯಾಕೆ ಆಗ್ತಿಲ್ಲ ಗೊತ್ತಾಗ್ತಾ ಇಲ್ಲ, ಪಪ್ಪ ಆಗಲ್ಲ ಅಂತ ಕಾಣ್ತದೆ, ಕಿಕ್ ಕೊಡಿವ ಒಮ್ಮೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ವಿಕ್ರಮ್ನ ನೋಡಿ, ಬೇಡ ಬೇಡಪ್ಪ ಕುಂತ್ಕೊಳ್ಳಿ ನೀವು, ಇಳಿಬೇಡಿ ಕೆಳಗಡೆ ಅಂತ ಹೇಳ್ತಾಳೆ. ಇಳಿರಿ ಕೆಳಗಡೆ ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ಪಪ್ಪ. ಏಯ್ ನೋಡ, ನೀನೀಗ ಏನಾದ್ರೂ ಗಲಾಟೆ ಮಾಡಿದ್ರೆ ಕಿರಿಚಿ ಜನನ ಸೇರ್ಸ್ಬಿಡ್ತೀನಿ ಅಷ್ಟೇ ಆಯ್ತಾ ಅಂತ ವೇದ ಹೇಳ್ತಾಳೆ. ವೇದ ಸುಮ್ನೆ ಇರು ಆಯ್ತಾ, ನೋಡಿಪ್ಪ ನಾವ್ ಯಾರ್ ತಂಟೆಗೂ ಹೋಗಲ್ಲ, ನಮ್ ಪಾಡಗ್ ನಾವ್ ಇರೋರು, ನೀವ್ ಯಾಕೆ ಹೀಗೆ ನಮ್ಮನ್ನ ಹುಡಿಕೊಂಡ್ ಹುಡಿಕೊಂಡ್ ಬಂದ್ ತೊಂದ್ರೆ ಕೊಡ್ತೀರಿ, ನೋಡಿ ನಮ್ ಪಾಡಗ್ ನಾವ್ ಇದ್ಬಿಡಕ್ಕೆ ಬಿಟ್ಬಿಡಿ, ದಯವಿಟ್ಟು ನಿಮ್ಮನ್ನ ಕೇಳ್ಕೊಂತೀನಿ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ನೀವೇಕೆ ದಾರಿಲ್ ಹೋಗೋರ್ಗೆಲ್ಲ ಕೈ ಮುಗಿಯೋದು, ಏ ಸುಮ್ನೆ ಹೋಗ ಅಂತ ವೇದ ಹೇಳ್ತಾಳೆ. ಈ ಎರ್ಚಾಟ ಕಿರ್ಚಾಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ಕೆಳಗಿಳಿ ದೊಡ್ಡವ್ರೆ ಕೆಳಗಡೆ ಇಳೀರಿ ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ಪಪ್ಪ ಇಳಿಬೇಡಿ ಇಳಿಬೇಡಿ ಪಪ್ಪ, ನಾನು ಇದನ್ನೆಲ್ಲ ಎದ್ರುಕೋಬೇಡಿ ಅಂತ ವೇದ ಹೇಳ್ತಾ ಇರ್ತಾಳೆ. ಆದ್ರೂನು ಇಳಿತಾರೆ ಜಯಣ್ಣ. ಇಳಿ ವೇದ, ಸುಮ್ನೆ ಯಾಕೆ ರಸ್ತೆಯಲ್ಲಿ ಗಲಾಟೆ ಅವ್ರ ಜೊತೆ ಅಂತ ಜಯಣ್ಣ ಹೇಳ್ತಾರೆ. ವೇದ ಕೂಡ ಇಳಿತಾಳೆ. ಏಯ್ ನಿನ್ನ ಸಮಸ್ಯೆ ಅಂತ ಹೇಳು, ನಮ್ಗೆ ಕಾಟ ಕೊಟ್ಟಿರೋದು ಸಾಕಾಗಲ್ವಾ ನಿನ್ಗೆ? ನಿಂಗೆ ಒಂದು ದೊಡ್ಡ ನಮಸ್ಕಾರ, ನಮ್ ಲೈಫ್ ಅಲ್ಲಿ ಪದೇ ಪದೇ ಬಂದು ಹಿಂಸೆ ಕೊಡ್ಬೇಡ ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಗಾಡಿ ಸ್ಟಾರ್ಟ್ ಮಾಡಕ್ಕೆ ಟ್ರೈ ಮಾಡಿ ಕೊನೆಗೂ ಗಾಡಿ ಸ್ಟಾರ್ಟ್ ಆಗುತ್ತೆ. ನೋಡ ನಿನ್ ಲೈಫ್ ಇದೇ ತರ ಆಯ್ತಾ, ಹಾಳಾಗ್ತಾನೆ ಇರ್ತದೆ, ಈ ಸರಿ ಸರಿ ಮಾಡಕ್ಕೆ ನಾನ್ ಬಂದೆ, ಪ್ರತಿ ಸಲ ಯಾರು ಬರೋದಿಲ್ಲ, ಅರ್ಥ ಆಯ್ತಾ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಐಶ್ವರ್ಯ ಒಬ್ಳೆ ಕುಂತಿರ್ತಾಳೆ. ಅಲ್ಲಿ ವೇದ ಬಂದು, ಐಶ್ವರ್ಯ ನನ್ನನ್ನ ಕ್ಷಮಿಸು ಪ್ಲೀಸ್, ಇದನ್ನೆಲ್ಲ ನಾನ್ ಬೇಕು ಅಂತ ಮಾಡಿಲ್ಲ ಗೊತ್ತಾ ಅಂತ ವೇದ ಹೇಳ್ತಾಳೆ. ಹೋಗು ನೀನ್ ಇಲ್ಲಿಂದ, ಮಾತಾಡ್ಬೇಡ ನನ್ನ ಹತ್ರ ಅಂತ ಐಶು ಹೇಳ್ತಾಳೆ. ಇಲ್ಲ ನಾನ್ ನಿನ್ಗೆ ಎಲ್ಲ ಸಹ ಹೇಳ್ಬೇಕು ಐಶು, ನನ್ ಮನೇಲಿ ಇರುವಾಗ ವಿಕ್ರಮ್ ಮನೆಯಿಂದ ಹೊರಗಿದ್ದದನ್ನ ನಾನ್ ನೋಡ್ದೆ, ಅವನು ಮನೆಗೆ ಬಂದು ಗಲಾಟೆ ಮಾಡಿದ್ರೆ ನಿನ್ನ ಹುಡುಗಿ ನೋಡೋ ಶಾಸ್ತ್ರ ಏನಾದ್ರೂ ತೊಂದ್ರೆ ಆಗ್ತದೆ ಅಂತ ತಡಿಲಿಕ್ ಬಂದಿದ್ದು, ಅಷ್ಟ್ರಲ್ಲಿ ಇಷ್ಟೆಲ್ಲ ಅವಸ್ಥೆ ಆಯ್ತು ಮಾರಾಯ್ತಿ ಅಂತ ವೇದ ಹೇಳ್ತಾಳೆ. ಅವ ಬರದ್ ಬಂದ ಅಲ್ಲ, ಗಲಾಟೆ ಸಹ ಮಾಡ್ದ, ಮತ್ತೆ ನಿಂದೆಂತ ಸುಮ್ನೆ ನಾಟಕ ಮಾಡ್ಬೇಡ ಆಯ್ತಾ, ನನ್ನನ್ನ ನೋಡ್ಲಿಕ್ಕೆ ಬರೋ ಹುಡುಗರ್ನ ಬುಟ್ಟಿಗೆ ಬೀಳ್ಸ್ಕೊಳ್ಳಿಕ್ಕೆ ನಿಂಗೆ ಭಾರಿ ಖುಷಿ ಅಲ್ಲ, ಹೊಟ್ಟೆ ಕಿಚ್ಚು ನಿನ್ಗೆ, ನಂಗೆ ತುಂಬಾ ಫಾಲೋವರ್ಸ್ ಇದಾರೆ, ನಂಗೆ ವಿಡಿಯೋ ವೈರಲ್ ಆಗ್ತದೆ ಅಂತ ನಿಂಗೆ ಸಂಕಟ, ಅಂತ ಐಶು ಹೇಳ್ತಾಳೆ. ಎಂತ ಐಶ್ವರ್ಯ, ನನ್ನನ್ನ ಇವತ್ ನೋಡ್ತಾ ಇದೀಯ ನೀನು? ನಿನ್ನ ಸಂಬಂಧ ಹಾಳಾದ್ರೆ ನಂಗೆ ಖುಷಿ ಆಗ್ತದ ಹೇಳು ಅಂತ ವೇದ ಕೇಳ್ತಾಳೆ. ಆಯ್ತು, ದೊಡ್ಡ ಜನ ನೀವು, ನಿಂಗೇನು ಅನ್ಸೋದೇ ಇಲ್ವಾ? ಆದ್ರೂನು ಪ್ರತಿ ಸಲ ಯಾರಾದ್ರೂ ನನ್ನನ್ನ ನೋಡ್ಲಿಕ್ ಬಂದಾಗ ಬುಟ್ಟಿಗ್ ಹಾಕೊಳ್ಳೋದೇನು ಮರೆಯೋದಿಲ್ಲ ಅಲ್ವಾ? ಒಂದು ಗುರ್ತಿಟ್ಕೋ ವೇದ, ಮುಂದೆ ನಿನಗೂ ಮದ್ವೆ ಆಗುತ್ತಲ್ಲ, ಅವಾಗ ನಾನು ಹೀಗೆ ಮಾಡ್ತೇನೆ, ನಿನ್ನ ನೋಡ್ಲಿಕ್ ಬರೋ ಹುಡ್ಗನ್ ಮುಂದೆ ನಾನು ಅಡ್ಡ ಬಂದು ನಿಲ್ತೇನೆ ಅಂತ ಹೇಳಿ ಐಶು ಅಲ್ಲಿಂದ ಹೋಗ್ಬಿಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಪ್ರಣಿ, ಅಮ್ಮ ಲೇಟ್ ಆಗ್ತಿದೆ, ಇನ್ನ ಎಷ್ಟೊತ್ತು ಅಂತ ಕೂಗ್ತಾ ಇರ್ತಾನೆ. ಬಂದೆ ಕಣೋ, ತಿಂಡಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ, ನಿನ್ನ ಫ್ರೆಂಡ್ಸ್ಗೆ ಸಹ ಕೊಡು ಅಂತ ಹೇಳಿ ಉಮಾ ಬಾಕ್ಸ್ ಕೊಡ್ತಾರೆ. ಅಮ್ಮ ಒಂದ್ ನೂರು ರೂಪಾಯಿ ಸಿಗ್ತದಾ, ನಾನು ನನ್ ಫ್ರೆಂಡ್ಸ್ ಒಟ್ಟಿಗೆ ಪಿಕ್ಚರ್ ಹೋಗುವ ಅಂತ ಅಂತ ಪ್ರಣಿ ಕೇಳ್ತಾನೆ. ಎಂತ ಮಗ ನೀನು, ಇಂಥ ಕಷ್ಟ ಕಾಲದಲ್ಲಿ ಕಾಸ್ ಕೇಳ್ತೀಯಲ್ಲ ಅಂತ ಉಮಾ ಹೇಳ್ತಾರೆ. ಸರಿ ಅಮ್ಮ ಬೇಡ ಅಂತ ಪ್ರಣಿ ಹೇಳ್ತಾನೆ. ಎಲ್ಲಿ ಅಮ್ಮ ಪಪ್ಪ ಕಾಣ್ತಿಲ್ಲ ಅಂತ ವೇದ ಕೇಳ್ತಾಳೆ. ಈಗಷ್ಟೇ ಎದ್ರು ಮಗಳೇ, ಬರ್ತಾರೆ ಇರು ಅಂತ ಉಮಾ ಹೇಳ್ತಾರೆ. ಎಂತ ಈಗ ಎದ್ರ? ಏ ಪ್ರಾಣಿ, ಪಪ್ಪನಿಗೆ ನಿಂಗ್ ಗಾಳಿ ಸೋಕಿದೆ ಕಣೋ ಅಂತ ವೇದ ಹೇಳ್ತಾಳೆ. ಹಲೋ, ಪ್ರಾಣಿ ಅಲ್ಲ Prani, Pranav, don't call me ಪ್ರಾಣಿ ಓಕೆ ಅಂತ ಪ್ರಣಿ ಹೇಳ್ತಾನೆ. ಅಲ್ಲ ಎಂತ ಗೊತ್ತುಂಟಾ, ನಿಂಗೆ ಬಾಲ ಒಂದಿಲ್ಲ ಕಣೋ, ನೀನು ಪ್ರಾಣಿನೇ, ಅದಕ್ಕೆ ತಾನೇ ನಾವು ನಿಂಗೆ ಪ್ರಾಣಿ ಅಂತ ಹೆಸರಿಟ್ಟಿದ್ದು, ಇರ್ಲಿ ಬಿಡ ಚಂದ ಇದೆ ಅಂತ ವೇದ ಹೇಳ್ತಾಳೆ. ನಿನ್ನ ಬಾಯಿಗೆ ಬಿದ್ಮೇಲೆ ನಾನ್ ಪ್ರಾಣಿ ಆಗಿರೋದೇ ನನ್ನ ಪುಣ್ಯ ಅಂತ ಪ್ರಣಿ ಹೇಳ್ತಾನೆ. ನಿನ್ನೊಟ್ಟಿಗೆ ಮಾತಾಡ್ಕೊಂಡ್ ನಿಂತಿದ್ದೀನಿ ನೋಡು, ಟೈಮ್ ಆಗ್ತಿದೆ. ಪಪ್ಪ ಎಂತ ಆಯ್ತು ನಿಮ್ಗೆ? ಎಂತ ಪಪ್ಪ ನೀವ್ ಈಗ ಎದ್ದಿದ್ದೀರಲ್ಲ, ಅಲ್ಲ ನಮ್ಗೆ ಎಷ್ಟು ಕೆಲ್ಸ ಉಂಟು, ನಾವ್ ಹೋಗ್ಲಿಕ್ಕಿದೆಯಲ್ಲ ಅಂತ ವೇದ ಹೇಳ್ತಾಳೆ. ಇನ್ನೆಲ್ಲಿ ಕೆಲ್ಸ, ಇನ್ನೆಂತ ಕೆಲ್ಸ ಮಾಡೋದು? ಅದ್ ಸರಿ, ನೀನೇನು ಇಷ್ಟು ಗಡಿಬಿಡಿಯಲ್ಲಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಜಯಣ್ಣ ಹೇಳ್ತಾರೆ. ಇನ್ನೆಲ್ಲಿಗೆ ಪಾಪ, ಅಲ್ಲ ಅಂಗಡಿಗೆ ಅಂತ ವೇದ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ಎಲ್ಲ ನೆನಪಾಗುತ್ತೆ ವೇದಾಗೆ. ಹೋಗ್ಲಿ ಬಿಡು ಕಂದ, ಸಮಾಧಾನ ಮಾಡ್ಕೋ, ಎಲ್ಲ ನಮ್ ದುರದೃಷ್ಟ, ನಮ್ ಮನೆಯಲ್ಲಿ ಅಂಗಡಿ ಋಣ ಅಷ್ಟೇ ಬರ್ದಿತ್ತು ಅನ್ಸುತ್ತೆ, ನಾವ್ ಎಂತ ಮಾಡಿದ್ರು ಸಹ ನಮ್ದಲ್ಲದನ್ನ ನಾವ್ ಪಡಿಲಿಕ್ ಆಗೋದಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ಸುಮ್ನೆ ಯಾಕೆ ಗಲಾಟೆ, ಅಂಗಡಿ ಬದಲು ಬೇರೆ ಕೆಲ್ಸ ನೋಡಿದ್ರಾಯ್ತು, ಆ ಸೆಟ್ಟರ ಸಾವಾಸ ಮಾತ್ರ ನಮ್ಗೆ ಬೇಡ, ಅಂಗಡಿ ಹೋದ್ರೆ ಹೋಗ್ಲಿ, ಆ ಸೆಟ್ಟರ ಕಾಲ್ ಕೆಳಗಡೆ ಬದುಕೋದು ಮಾತ್ರ ನಮ್ಗೆ ಬೇಡ, ಸುಮ್ಮನೆ ಇದ್ಬಿಡಿ ಅಂತ ಉಮಾ ಹೇಳ್ತಾರೆ. ಅಕ್ಕ, ಅಮ್ಮ ಪಾಪ ಹೇಳ್ತಾ ಇರೋದು ಸರಿ ಉಂಟು, ಮೊದ್ಲೇ ಆ ಸೆಟ್ಟಿ ಕಡೆಯವ್ರಿಗೆ ನಿನ್ ಮೇಲೆ ತುಂಬಾ ಕೋಪ ಇದೆ, ಬೇರೆ ಎಂತಾದ್ರೂ ಯೋಚನೆ ಮಾಡು, ಅಂಗಡಿ ಇನ್ನು ನಮ್ಮದಲ್ಲ ಅಕ್ಕ ಅಂತ ಪ್ರಣಿ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ವೇದ ಕಣ್ಣೀರಾಗ್ತಾ ನಿಂತಿರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ ವೇದನ ಅಂಗಡಿ ತಗೊಂಡಿದ್ದಾಯ್ತು, ಮುಂದೆ ಎಂತ ಮಾಡೋದು ಅಂತ ಅಜ್ಜ ಹೇಳ್ತಾರೆ. ಎಂತ ಮಾಡೋದಂದ್ರೆ ಆಗೋದೆಲ್ಲ ಆಯ್ತಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಆಗೋದೆಲ್ಲ ಆಯ್ತು, ನಾನೀಗ ಶುರು ಅಂತ ಅನ್ಕೊಂಡಿದ್ನಲ್ಲ ಮಾರಾಯ ಅಂತ ಅಜ್ಜ ಹೇಳ್ತಾರೆ. ಪಪ್ಪ ನೀನು ಮತ್ತೆ ಶುರು ಮಾಡ್ಬೇಡ ಅಂತ ದಾಮೋದರ್ ಹೇಳ್ತಾರೆ. ವಿಕ್ರಮ್, ನೀನೊಬ್ಬ ಗಂಡಸು ಅಂತ ಆದ್ರೆ ಅವಳು ನಿನ್ಗೆ ಜನರೆದುರು ಕಪಾಳ ಕೊಡ್ದು ಅವಮಾನ ಮಾಡಿದಾಳೆ, ಊರವ್ರ ಮುಂದೆ ನಿನ್ಗೆ ಅವಮಾನ ಮಾಡಿದಾಳೆ, ವಿಟ್ಲ ಪುಂಡಿ ಪದ್ಯ ಪಂದ್ಯದಲ್ಲಿ ನಿನ್ನನ್ನ ಸೋಲ್ಸಿದಾಳೆ, ಹೀಗೆ ಅವಳು ಈಸಿಯಾಗಿ ಓಡಾಡ್ಕೊಂಡಿರೋದಕ್ಕೆ ಹೇಗ್ ಬಿಡ್ತೀಯ ನೀನು ಅಂತ ಅಜ್ಜ ಹೇಳ್ತಾರೆ. ಪಪ್ಪ ನೀನ್ ಅವನಿಗೆ ತಲೆ ಕೆಡ್ಸ್ಬೇಡ, ಅವನಿಗೆ ಸಾವಿರ ಕೆಲ್ಸ ಉಂಟು ಅಂತ ದಾಮೋದರ್ ಹೇಳ್ತಾರೆ. ಸಾವಿರ ಅಲ್ಲ ಕೋಟಿ ಕೆಲ್ಸನೇ ಇರ್ಲಿ, ಆ ಕೆಲ್ಸನೆಲ್ಲ ಬದಿಗಿಟ್ಟು ಅವಳ ಬಗ್ಗೆ ಮಾತ್ರ ಗಮನ ಕೊಡ್ಬೇಕು, ಅವಳ ಅಂಗಡಿ ತಗೋಬಿಟ್ನಂತೆ ಎಲ್ಲ ಸರಿ ಹೋಗ್ಬಿಡ್ತಂತೆ, ಬೇಷ್ ನೀನು ಅಂತ ಅಜ್ಜ ಹೇಳ್ತಾರೆ. ಅಜ್ಜೋರೆ ಅರ್ಧಂಬರ್ಧ ಮಾತಾಡ್ಬೇಡಿ ಆಯ್ತಾ, ಅದೆಂತ ಹೇಳ್ಬೇಕು ಸರಿಯಾಗಿ ಹೇಳಿ ಅಂತ ವಿಕ್ರಮ್ ಹೇಳ್ತಾನೆ. ಅವರು ಅರ್ಧಂಬರ್ಧ ಹೇಳ್ತಾ ಇಲ್ಲ, ಅಜ್ಜ ಹೇಳ್ತಾ ಇರೋದು ಆ ವೇದಾಳ ಜೀವನನ ನರ್ಕ ಮಾಡುವಂತ ಅಂತ ವೀರ ಹೇಳ್ತಾನೆ. ವಿಷಯ ಕರೆಕ್ಟ್ ಉಂಟು ಅಂತ ಮುನ್ನ ಹೇಳ್ತಾನೆ. ಸುಮ್ನೆ ತಿನ್ನ ಅಂತ ವಿಕ್ರಮ್ ಹೇಳ್ತಾನೆ. ನಾಳೆ ಅವಳು ಬೇರೆ ಕೆಲ್ಸ ಹುಡ್ಕೊಂಡು ಆರಾಮಾಗಿರ್ತಾಳೆ, ನೀನೇ ಇಲ್ಲಿ ಇನ್ನ ನೂರ್ ವರ್ಷ ಆದ್ರೂನು ಅದೇ ವಿಡಿಯೋ ನೋಡ್ಕೊಂಡು ಕುಂತಿರ್ತೀಯ, ಊರವ್ರ ಮುಂದೆ ನಿಂಗೆ ಅವಮಾನ ಮಾಡ್ದವಳ್ಗೆ ಏನ್ ಪಾಠ ಕಲಿಸ್ತೀಯ ನೀನು? ಆದ್ರೆ ಒಂದು ಮಾತು, ಅವಳನ್ನ ನಿನ್ ವಶದಲ್ಲಿ ತಗೋಬೇಕು, ಅವಾಗ್ಲೇನೆ ಆಟಕ್ಕೆ ನಿಜವಾದ ರಂಗೇರೋದು ಅಂತ ಅಜ್ಜ ಹೇಳ್ತಾರೆ. ವಿಕ್ರಮ್, ಇಲ್ಲಿ ಕೇಳ, ನಿನ್ನ ಅಜ್ಜನಿಗೆ ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ಲ, ಅವರ ಮಾತು ಕೇಳಿ ನೀನು ದಾರಿ ತಪ್ಪೋದು ಬೇಡ ಅಂತ ದಾಮೋದರ್ ಹೇಳ್ತಾರೆ. ನಾವು ನಡೀತಾ ಇರೋದೇ ತಪ್ಪು ದಾರಿಯಲ್ಲಿ, ಮಾಡ್ತಾ ಇರೋದೇ ಮಾಡ್ಬಾರದ್ ಕೆಲ್ಸ, ಇನ್ನು ದಾರಿ ತಪ್ಪೋದೆಲ್ ಬಂತು? ನೋಡು ವಿಕ್ರಮ್, ನೀನು ಅವಳ ಮಾನ ಮರ್ಯಾದೆ ತೆಗಿತೀಯೋ ಬಿಡ್ತೀಯೋ ಅದು ನಿನ್ನಿಷ್ಟ, ನಿನ್ ಮನ್ಸಿಗ್ ಬಂದಂಗ್ ಮಾಡು. ನೋಡು ವಿಕ್ರಮ್, ಅವಳು ಮಾತ್ರ ನಿನ್ನ ಕಂಟ್ರೋಲ್ ಅಲ್ಲೇ ಇರ್ಬೇಕು ಅಷ್ಟೇ ಅಂತ ಅಜ್ಜ ಹೇಳ್ತಾರೆ. ವಿಕ್ರಮ್ ಯೋಚನೆ ಮಾಡ್ತಾ ಕುಂತಿರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಕೃಷ್ಣನ ಹತ್ರ ಬಂದು, ಕೃಷ್ಣ, ನಮ್ ಜೀವನ ಸಾಗೋದಕ್ಕೆ ಇದ್ದದು ಇದೊಂದೇ ದಾರಿ, ಇದು ಸಹ ಮುಚ್ಚಿ ಹೋದ್ರೆ ನಾವ್ ಎಂತ ಮಾಡ್ಬೇಕಂತ ನೀನೇ ಹೇಳು. ಹಂಗಂತ ನಾಳೆನೆ ನೀನು ಕೈ ತುಂಬಾ ಹಣ ಕೊಡು ಅಂತ ನಾನ್ ಕೇಳ್ತಾ ಇಲ್ಲ, ನಂಗೆ ಹೋರಾಡ್ಲಿಕ್ಕೆ ದಾರಿ ತೋರ್ಸು ಅಷ್ಟೇ. ನನ್ ಪಪ್ಪ, ಅಮ್ಮ, ಪ್ರಣಿ ಇವ್ರನ್ನೆಲ್ಲ ನೋಡ್ಕೊಳ್ಳಿಕ್ಕೆ ನಂಗೆ ಶಕ್ತಿ ಕೊಡು ಕೃಷ್ಣ ಅಂತ ವೇದ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಥೂ ಕರ್ಮದವಳು, ಇಷ್ಟು ದಿನ ಅರ್ಧ ದಿನ ಇವಳ ಮುಖ ನೋಡೋದೆ ನಂಗೆ ದೊಡ್ಡ ಮಂಡ ಬಿಸಿ ಆಗ್ತಾ ಉಂಟು, ಈಗ ಇಡೀ ದಿನ ಈ ಅನಿಷ್ಟದವಳ ಮುಖವೇ ನೋಡ್ಬೇಕು ಅಲ್ಲ. ಈ ಕರ್ಮದ ವೇದೆಯಿಂದ ಇಡೀ ಮನೆಗೆ ಊರಿನಲ್ಲಿರೋ ರೌಡಿ ಪರೋಡಿಗಳೆಲ್ಲ ಬರೋ ತರ ಆಯ್ತು. ಥೂ, ನಿಂದು ಒಂದು ಜನ್ಮವ, ನಿನ್ನಂತ ಒಂದು ಕರ್ಮದ ಮುಖ ಇದ್ರೆ ಸಾಕು ನೋಡು, ಇಡೀ ಮನೆ ಹೆಸರು ಹಾಳಾಗಿ ಹೋಗ್ತದೆ ಅಂತ ದೇವಕ್ಕೆ ಹೇಳ್ತಾ ಇರ್ತಾರ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.